ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ ಇದೆ. ಮಾಡೋದೆಲ್ಲ ಮಾಡಿ ಎಳಬೇಡ ಪರದೇಸಿ, ಎದ್ದೇಳು ಕೊನೆ ಬಸ್ಸು ಟೈಮ್ ಆಗಿದೆ.
ಹ್ಮ್ ಸೇಮ್ ಸಾಹೇಬ್ರೆ, ಈ ಕೃಷ್ಣನ್ ಬಗ್ಗೆ ಒಂದು ಕತೆ ಹೇಳ್ರಿ.
ಶ್ರೀಕೃಷ್ಣ ಇದ್ರೆ ಮಹಾಭಾರತನೇ ಇರ್ಲಿಲ್ಲ.
ಏನ್ರಿ ಸೇಮ್ ಸಾಹೇಬ್ರೆ, ನೀವು ಮಜ್ಜಿಗೆ ಪೂರ್ತಿ ರಾಮಾಯಣ ಅನ್ನೋ ಹಂಗ ಒಂದು ಮಾತಲ್ಲಿ ಹೇಳಿ ಮುಗಿಸ್ಬಿಟ್ರಲ್ರಿ, ಸ್ವಲ್ಪ ಡೀಟೇಲ್ ಆಗಿ ಹೇಳ್ರಿಪ್ಪ.
ಶ್ರೀಕೃಷ್ಣ ದೇವಕಿ ಮಗ, ಆದ್ರೆ ಸಾಕದ್ದು ಯಶೋದೆ ಅಲ್ವಾ?
ಓಕೆ. ಏನ್ರಿಪ್ಪ ನನ್ಗೂ ಗೊತ್ತಿಲ್ಲ, ನಿಮ್ಗೂ ಗೊತ್ತಿಲ್ಲನ್ರಿ? ಡೌಟ್ ಅಲ್ಲಿದ್ದೀರಾ? ಏ ಯಾರಿಗಾರ ಗೊತ್ತಿದ್ರೆ ಹೇಳ್ರಿಪ್ಪ. ಸೇಮ್ ಸಾಹೇಬ್ರು ಯಾಕೋ ಡೌಟ್ ಅಲ್ಲಿ ಇದ್ದಂಗೆ ಕಾಣಿಸ್ತೈತಿ.
ಹೌದು ಹೌದು ಹೌದು.
ಹಾ ಹೌದಂತ್ರಿಪ್ಪ, ನೀವು ಹೇಳಿದ್ದು ಕರೆಕ್ಟ್ ಐತಿ, ಮುಂದೆ ಹೇಳ್ರಿ.
ಆದ್ರೆ ಯಶೋದೆ ತನ್ನ ಸ್ವಂತ ಮಗನಿಗಿಂತಲೂ ಹೆಚ್ಚಾಗಿ ಪ್ರೀತಿ ಮಾಡಿ ಸಾಕ್ತಾರೆ.
ಹೌದನ್ರಿಪ್ಪ, ಹಂಗಿದ್ರ ಈಗ ಅಂತ ತಾಯಂದ್ರ ಸಿಗೋದು ಬಹಳ ಕಷ್ಟ ಬಿಡ್ರಿ.
ಈಗ ನಮ್ಮಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ, ಮಲ್ತಾಯಿ ಮಗ ಅಂತಂದ್ರೆ ಆಗೋಯ್ತು, ಮುಗೀತು.
ಹ್ಮ್ ಅವನು ಮಲ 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 ಅಂತ ಮರ್ರಿಗೆ ಹೋಗಂಗ್ ಮಾಡ್ತಾರ ಈಗಿನ ಮಲ ತಾಯಂದ್ರು. ಓಕೆ ರೀಪಾ, ನೆಕ್ಸ್ಟ್ ಹೇಳ್ರಿ, ಅದು ಹೋಗ್ಲಿ ತಾಗ.
ಕೃಷ್ಣನ ಅನೇಕ ರೂಪದಲ್ಲಿ ನೋಡ್ತೀವಿ ನಾವು.
ಹ್ಞೂ ಹೌದ್ರಿಪ್ಪ, ಅದಕ್ಕ ಕೃಷ್ಣನ ಅವತಾರ ಪುರುಷ ಅಂತ ಕರೆಯೋದು.
ಈಗ ನಾ ಬರುವಾಗ ಎಲ್ಲ ಮಕ್ಕಳಿಗೆ ಕೃಷ್ಣನ ವೇಷ ಹಾಕಿಸ್ಕೊಂಡಿದ್ರು.
ಹ
ಬೇರೆ ಯಾವ ದೇವ್ರ ವೇಷನೂ ಹಾಕಲ್ಲ, ಕೃಷ್ಣನ ವೇಷ ಮಾತ್ರ ಹಾಕ್ತಾರೆ ಮಕ್ಕಳು. ರಾಮನ ವೇಷ ಹಾಕಲ್ಲ, ಅಥವಾ ಇನ್ಯಾವುದೋ ಬ್ರಾಹ್ಮಣ ವೇಷ ಹಾಕಲ್ಲ, ಈಶ್ವರನ ವೇಷ ಹಾಕಲ್ಲ.
ಏನ್ರಿಪ್ಪ ಸೇಮ್ ಸಾಹೇಬ್ರೆ ನೀವು ಈ ದಸರಾದಾಗ ಉತ್ತರ ಭಾರತದಾಗ ರಾಮನ್ ವೇಷ ಹಾಕ್ತಾರ, ಶಿವರಾತ್ರಿ ಒಳಗ ಶಿವನ್ ವೇಷ ಹಾಕ್ತಾರ. ಮೋಸ್ಟ್ಲಿ ನಿಮ್ಗೆ ಇದು ಯಾವ್ದು ಗೊತ್ತಿರ್ಲಿಲ್ಲ ಅನ್ಸುತ್ತೆ ನೋಡ್ರಿ. ಹೋಲ್ ಬಿಡ್ರಿ, ನೆಕ್ಸ್ಟ್ ಹೇಳ್ರಿ.
ಕೃಷ್ಣನಿಗೆ ಬಹಳ ರಸಿಕ್ತನ ಇತ್ತು.
ಹಾ ಅದು ನಿಜ ಬಿಡ್ರಿಪ್ಪ, ಅದಕ್ಕೆ ಅವನಿಗೆ ಹದಿನಾರು ಸಾವಿರ ಗೋಪಿಕೆಯರಿದ್ರು.
ಕೃಷ್ಣಗೆ ರಸಿಕ್ತನ ಇತ್ತು. ನಮ್ಮ ಪಟೇಲ್ ಒಂದ್ಸರಿ ಹೇಳ್ತಾ ಇದ್ರು,
ಯಾವ ಪಾಟೀಲ್ರಿ?
ಜೆ ಎಚ್ ಪಟೇಲ್ರು ಕಚ್ಚರ್ಕ ಕಚ್ಚರ್ಕ ಅಂತ ಹೇಳೋರು ಅವರು.
ಹ್ಮ್
ಕೆಲವರು ರಾಮನ ವಂಶದವ್ರು ಇರ್ತಾರೆ, ನಾನು ಕೃಷ್ಣನ ವಂಶಕ್ಕೆ ಸೇರಿದ್ದೀನಪ್ಪ, ಅದರಿಂದ ಕಚ್ಚರ್ಕ ಆಗಿದ್ದೀನಿ ಅಂತ ಹೇಳೋರು.
ಅಂದ್ರೆ ಏನ್ರಿಪ್ಪ ನಮಗೂ ಹಂಗಾಗ್ರಿ ಅಂತ ಹೇಳಕತ್ತೀರ ನೀವು?
ಆ ಥರ ಆಗಿ ಅಂತೆಲ್ಲ ನಾನು ಹೇಳೋದು, ಕತೆ ಹಂಗಿದೆ ಅಂತ ಹೇಳಿದೆ.
ಓ ನೀವು ಹೇಳ್ತಿರೋದು ಕತೆ ಅಲ್ಲ, ಮರ್ತ ಬಿಟ್ಟಿದ್ ನೋಡ್ರಿ ನಾನು.
ಮಹಾಭಾರತ ಹಂಗೆ ಏನಪ್ಪ ಇರೋದು?
ಇರ್ಲಿ ಬಿಡ್ರಿ, ಸಾರಿ ರೀಪಾ, ನಾನು ತಪ್ಪು ತಿಳಿದಿದ್ದೆ ರೀಪಾ, ಸಾರಿ.
ಮತ್ತೆ ನಾ ಏನ್ ಸುಳ್ಳು ಹೇಳ್ತಾ ಇದ್ದೀನ?
ಛೇ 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 ಛೇ, ಇಲ್ಲ ಬಿಡ್ರಿ, ಇಲ್ಲ ಬಿಡ್ರಿ, ಹೇಳ್ರಿಪ್ಪ ಮುಂದೆ ಹೇಳ್ರಿ.
ಮತ್ತೆ ಶ್ರೀಕೃಷ್ಣ ಒಬ್ಬ ದೊಡ್ಡ ರಾಜಕಾರಣಿಯಾಗಿದ್ದರು, ರಾಜಕೀಯ ಮುತ್ಸದ್ದಿಯಾಗಿದ್ದಂಥ ವ್ಯಕ್ತಿ ಅವರು.
ಓ ನಿಮ್ ತರ. ಹ್ಮ್ ಅರ್ಥ ಆಯ್ತು ಬಿಡ್ರಿ, ಅದಕ್ಕ ಅವನನ್ನ ಕಪಟ ನಾಟಕದ ಸೂತ್ರಧಾರಿ ಅಂತ ಕರಿತಿದ್ರು ಅಂತ ಕಾಣುತ್ತೆ. ಸಾಕ್ ಬಿಡ್ರಿಪ್ಪ ನೀವು ಕೃಷ್ಣನ್ ಬಗ್ಗೆ ಕತೆ ಹೇಳಿದ್ದು. ಓಹೋ, ನಮ್ಮ ಶ್ರೀ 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 ರಾಮಚಂದ್ರ ಶ್ರೀರಾಮುಲವ್ರು. ಹ್ಮ್ ರಾಮುಲವ್ರೇ ಏನ್ರಿಪ್ಪ ಸುದ್ದಿ?
ನನಗೇನು ಗೊತ್ತಾಗ್ತಾರವ್ವ, ಎಲ್ಲ ಒಂದು ಕಡೆ ಮಾಜಿ ಸಂಸದರು ಒಬ್ಬ ಹೆಣ್ಮಗಳು ಏನ್ ಹೇಳಿದ್ರು ಆ ಹೆಣ್ಮಗಳು?
ಏನ್ ಹೇಳಿಲ್ರಿಪ್ಪ ಆಕೆ?
ಪಾಕಿಸ್ತಾನದಲ್ಲಿ ನಾವು ಪಾಕಿಸ್ತಾನದಲ್ಲಿ ಹೋದ್ರೆ ಆದ್ರಿಂದ ಬೇರೆ ಯಾರೊಬ್ರು ಮಂತ್ರಿಗಳು ಒಂದು ಹೇಳಿಕೆಯನ್ನು ಪಾಕಿಸ್ತಾನಕ್ಕೆ ಹೋದ್ರಿಗಿನ ಅದು ಸ್ವರ್ಗಕ್ಕೆ ನರಕಕ್ಕೆ ಹೋದಂತೆ ಅನ್ನಂತ ಮಾತನ್ನು ಹೇಳಿದ್ರ.
ಹ್ಮ್
ಈ ರೀತಿ ಏನು ಮಾತುಗಳನ್ನು ನೀವು ಮಾತಾಡ್ತಾ ಇದ್ರು, ನಾನು ಹೇಳ್ತಾ ಇದ್ದೀನಿ, ಪಾಕಿಸ್ತಾನ ಹೋಗ್ಬೇಕಾದ್ರೆ ಬೇಕಾದ್ರೆ ಹೋಗಿದ್ರೆ ಹೋಗವ, ನಾವೇನು ಬೇಡವಲ್ಲ, ನಾವು ನಮ್ಮ ದೇಶ, ನಮ್ಮ ಮಣ್ಣು, ನಮ್ಮ ಭೂಮಿ. ಇವತ್ತಿನ ಸಂದರ್ಭದಲ್ಲಿ ಎಲ್ಲ ಒಂದು ಕಡೆ ಹೇಳಿಕೆ ಕೊಡ್ತಾರೆ ಅಂದ್ರೆ ನೀನು ಹೋದ್ರೆ ಕರ್ಕೊಂತಾರ ಅವರು.
ಏ ಶಬಾಷ್. ಹಾ ಗೌಡ್ರೆ ಕೇಳಿಸ್ಕೊಂಡ್ರನ್ರಿಪ್ಪ, ರಮ್ಯಾ ಅವ್ರನ್ನ ನೀವು ಪಾಕಿ ಕಳಿಸ್ಬೇಕಂತ ನೋಡ್ರಿಪ್ಪ.
ಅವ್ರು ಕೇಳಿದ ಕೂಡಲೇ ತಪ್ಪು ಅಂತೇಳಿ ಹೊರಗಾಕೋ ಸಂಪ್ರದಾಯ ನಿಮ್ಮ ಮನೇಲಿ ಮಾಡ್ತೀರಾ? ಇಲ್ಲ.
ಹಂಗಿದ್ರೆ ರಮ್ಯಾ ಅವ್ರು ಹೇಳಿದ್ದು ಸರಿ ಅಂತೀರಾ ನೀವು?
ಹಾಗಾದ್ರೆ ನೀವು ಪಾಕಿಸ್ತಾನ ನರಕ ಅಂತ ನೀವು ಹೇಳೋದಾದ್ರೆ ಅಲ್ಲಿಗೆ ಹಿಂದೂ ಕಣಿವೆ, ಹಿಂದೂ ಸಂಪ್ರದಾಯದ ಹುಟ್ಟು ಸ್ಥಳ ನರಕ ಅಂತ ನೀವು ಒಪ್ಕೊಳ್ತೀರಾ?
ಹ್ಮ್ ಅಲ್ರಿಪ್ಪ, ಅದು ಅವಾಗ್ರಿಪ್ಪ, ಆಗಿನ ಕತೆ ಹೇಳ್ಬೇಡ್ರಿ ನೀವು. ಈಗ ಬೇರ್ಪಟ್ಟು ಹೋಗೈತದು, ಈಗ ಪಾಕಿಸ್ತಾನ ಆಗೈತದು.
ಅದು ಬೇರ್ಪಟ್ಟು ಎಷ್ಟು ವರ್ಷ ಆಗಿದೆ? ಐವತ್ತು ವರ್ಷ.
ಹೌದಾ? ಅಲ್ರಿಪ್ಪ, ಮತ್ತೆ ಮೊನ್ನೆರ ನಾವು ಎಪ್ಪತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಅಂತ ಆಚರಣೆ ಮಾಡ್ಕೊಂಡ್ವಿ. ಹೋಗ್ಲಿ ಬಿಡ್ರಿಪ್ಪ, ಹಿಸ್ಟ್ರಿ ಒಳಗೆ ನಾನು ವೀಕ್ ಅದೇನಿ. ನೆಕ್ಸ್ಟ್ ಹೇಳ್ರಿ.
ಆದ್ರೆ ಸಿಂಧೂ ಕಣಿವೆ ಸಂಪ್ರದಾಯ ಏನಿದೆ, ಇತಿಹಾಸ, ಇದಕ್ಕೆ ಎಷ್ಟು ವರ್ಷ ಇತಿಹಾಸ ಇದೆ?
ಅದೂ ಗೊತ್ತಿಲ್ಲ ನೋಡ್ರಿ ನಂಗೆ.
ಮೂರುವರೆ ಸಾವಿರ ವರ್ಷಗಳ ಇತಿಹಾಸ ಇದೆ.
ಮೂರುವರೆ ಸಾವಿರ ವರ್ಷ. ಹಂಗಿದ್ರೆ ನಾವು ಬೇರೆ ಆಗಿ ಎಷ್ಟು ವರ್ಷ ಆತು?
ಐವತ್ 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 ಐವತ್ತು ವರ್ಷ ಆಗಿದೆ ಅಷ್ಟೇ ನಾವು ಪಾಕಿಸ್ತಾನ ಬೇರೆ ಆಗಿ.
ಓ, ಹಂಗಾಗಿ ಬೇರೆ ಆಗಿನೂ ಮೂರುವರೆ ಸಾವಿರ ವರ್ಷ ಆಗೋವರೆಗೂ ಇತಿಹಾಸಕ್ಕೆ ಬೆಲೆ ಇರ್ತೈತಿ ಅಂತ ನೀವು ಹೇಳ್ತೀರಿ. ಓಕೆ, ಆದ್ರೂ ಇದು ಹಿಂದೂಗಳಿಗೆ ಸರಿ ಅನ್ಸಂಗಿಲ್ಲ ಅಂತ ಹೇಳ್ತಾರ್ರಿಪ್ಪ ಒಂದಿಷ್ಟು ಜನ.
ನೋಡ್ರಿ, ಹಿಂದೂ ಸಂಪ್ರದಾಯದಲ್ಲಿ ನಾನು ಒಬ್ಬ ಹಿಂದೂ, ನನಗೆ ನನ್ನ ಧರ್ಮ ಏನ್ ಹೇಳಿದೆ? ಎಲ್ಲರನ್ನು ಪ್ರೀತಿಸು ಅಂತ ಹೇಳಿದೆ.
ಹಂಗಂತ ದ್ವೇಷಿಸೋರ್ನು ಪ್ರೀತಿಸಕ ಹೆಂಗ ಆಕೈತೆ ಹೇಳ್ರಿ ನೋಡೋಣ.
ಇನ್ನೊಬ್ಬರನ್ನ ದ್ವೇಷ ಮಾಡೋದ್ರಿಂದ ನಮಗೇನು ಸಿಗೋದಿಲ್ಲ.
ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು.
ಅಲ್ರಿಪ್ಪ, ಇಲ್ಲಿ ದ್ವೇಷ ಪ್ರೀತಿದ ಪ್ರಶ್ನೆ ಹುಟ್ಟೇ ಇಲ್ರಿಪ್ಪ, ಆ ಮಾತ ಬಂದಿಲ್ಲ. ನೀವು ಆ ಮಾತಿಗೆ ಯಾಕೆ ತಿರುಗಿಸ್ಕೊಂಡ್ ಹೊಂಟಿರಿ ನಮ್ಮನ್ನ? ರಮ್ಯಾ ಅವ್ರು ಹೇಳಿದ್ದ ಮಾತಿಗೆ ನಿಮ್ಮನ್ನ ಪ್ರಶ್ನೆ ಕೇಳಾಕತ್ತಿರೋದು.
ಆಕೆ ಏನ್ ಹೇಳಿದ್ರು? ಅದು ನರಕ ಅಲ್ಲ ಅಂತ ಹೇಳಿದ್ರು.
ಹ್ಮ್
ಅಲ್ಲಿಗೆ ಅದು ನರಕ ಅಂತ ನೀವು ಹೇಳ್ತೀರಾ?
ಹೇಳ್ತೀರಾ ಏನ್ರಿಪ್ಪ? ಪಾರಿಕರ್ ಅವ್ರು ಹೇಳ್ಬಿಟ್ರಲ್ರಿ ಆಗ್ಲೇ, ಇನ್ನೇನೈತಿ ಬಾಕಿ?
ಹಿಂದೂ ಸಂಪ್ರದಾಯದ ಹುಟ್ಟು ಸ್ಥಳ ನರಕ ಅಂತ ನೀವು ಒಪ್ಕೊಳ್ತೀರಾ?
ಅದನ್ನ ಕೇಳಿಲ್ಲ ನಾನು ಅವ್ರಿಗೆ, ನೀವ ಒಂದ್ಸರಿ ಕೇಳ್ಬಿಡ್ರಿ.
ಒಪ್ಕೊಳ್ಳಿ. ಹಾಗಾದ್ರೆ ಫಸ್ಟ್ ನಾನು ಸವಾಲ್ ಎಸಿತೇನೆ ಅವರಿಗೆ, ನಾನು ಸವಾಲ್ ಎಸಿತೇನೆ ಅವರಿಗೆ.
ಹ್ಮ್ ಬಿಜೆಪಿ ಅವರೇ, ಸಂಘ ಪರಿವಾರವ್ರೇ, ಅವರೇ ಇವರೇ ಒಪ್ಕೋತೀರೇನ್ರಿಪ್ಪ? ಅಲ್ರಿಪ್ಪ, ಇದೆಲ್ಲ ಗೊಂದಲ ಗಲಾಟೆ ಗೋಜು ಗೀಜು ಯಾವ್ದು ಬ್ಯಾಡ್ರಿಪ್ಪ. ಒಂದು ಸಂಧಾನದ ಮಾತಿಗೆ ಬಂದ್ಬಿಡ್ರಿಪ್ಪ. ನೀವು ದೊಡ್ಡವರಿದ್ರಿ, ಹಿರಿಕರಿದ್ರಿ, ತಿಳಿದರಿದ್ರಿ.
ಯಾರು ನೂರಕ್ಕೆ ನೂರು ಪಕ್ಕ ಇರೋರು ಯಾರು ಇಲ್ಲ ತಿಳ್ಕೊಳ್ಳಿ.
ಹೌದ್ರಿಪ್ಪ, ಅದು ನಿಜ.
ಬುದ್ಧ ಏನ್ ಹೇಳ್ದ?
ಯಾರಪ್ಪ ಅದು ಬುದ್ಧನ ತೂಕದ ಬುದ್ಧಿಯ ಹೇಳೋರು?
ನಿಮ್ ಇಷ್ಟು ಜನದಲ್ಲಿ ಯಾರಾದ್ರೂ ತಪ್ಪು ಮಾಡದೇ ಇರೋರು ಯಾರು ಇಲ್ಲ, ನಾನು ಒಂದು ತಪ್ಪು ಮಾಡಿಲ್ಲ ಅನ್ನೋನಿದ್ರೆ ಮುಂದೆ ಬನ್ನಿ ಅಂತ ಕೇಳ್ದ.
Once more,
ನಿಮ್ ಇಷ್ಟು ಜನದಲ್ಲಿ ಯಾರಾದ್ರೂ ತಪ್ಪು ಮಾಡದೇ ಇರೋರು ಯಾರು ಇಲ್ಲ, ನಾನು ಒಂದು ತಪ್ಪು ಮಾಡಿಲ್ಲ ಅನ್ನೋನಿದ್ರೆ ಮುಂದೆ ಬನ್ನಿ ಅಂತ ಕೇಳ್ದ.
once more.
ನಿಮ್ ಇಷ್ಟು ಜನದಲ್ಲಿ ಯಾರಾದ್ರೂ ತಪ್ಪು ಮಾಡದೇ ಇರೋರು ಯಾರು ಇಲ್ಲ, ನಾನು ಒಂದು ತಪ್ಪು ಮಾಡಿಲ್ಲ ಅನ್ನೋನಿದ್ರೆ ಮುಂದೆ ಬನ್ನಿ ಅಂತ ಕೇಳ್ದ.
ಯಾರಾದ್ರೂ ಇದ್ರಾ?
ಆಯ್ತ್ರಿಪ್ಪ, ಅದೆಲ್ಲ ಹೋಗ್ಲಿ ಅತ್ತಾಗ, ಏನಾರ ಆಗ್ಲಿ ಅದು. ನೀವು ತಿಳ್ಕೊಂಡು ಇಲ್ಲಿವರೆಗೂ ಬಿಜೆಪಿ ಅವರಿಗೆ ಬುದ್ಧಿ ಹೇಳಿದ್ರಿ, ಅದು ಸಾಕೀಗ. ಅವ್ರಿಗೆ ಬುದ್ಧಿ ಹೇಳ್ದಂಗ ನೀವು ರಮ್ಯಾ ಅವ್ರಿಗೂ ಒಂದೆರಡು ಮಾತು ಬುದ್ಧಿವಾದ ಹೇಳ್ಬೇಕಲ್ಲ, ಹೆಂಗ್ ಮಾಡ್ತೀರಿ?
ಅವರಿಗೆ ಒಳ್ಳೆ ಮಾತಿನಲ್ಲೂ ಪ್ರಯತ್ನ ಮಾಡ್ತೀವಿ, ಒಂದೊಂದು ಬಾರಿ ದಂಡದಲ್ಲೂ ಅವರನ್ನ ಸರಿದಾರಿಗೆ ತರುವಂತ ಪ್ರಯತ್ನ ಮಾಡ್ತೀವಿ.
ಆಯ್ತ್ರಿಪ್ಪ, ಆದಷ್ಟು ಬೇಗ ನೀವು ಆ ಕೆಲಸ ಮಾಡ್ರಿ. ಓಕೆ. ಓಹೋ ಹೋ, ಆಂಜನೇಯ ಅವರು ಏನ್ರಿ ಆಂಜನೇಯ ಅವರೇ, ನಿಮ್ಮ ಗಣಿತಾಗಾರಿಕೆ ಅದು ಲೀಕ್ ಆಗ್ಬಿಟ್ಟೈತಂತಲ್ರಿಪ್ಪ ಅಂಕಿ ಅಂಶ, ಏನ್ರಿ ಇದು?
ಈ ರವಿ ಕಾಣದನ್ನ ಕವಿ ಕಂಡ ನಂಗೆ ಪತ್ರಕರ್ತರು ಕಾಣದನ್ನ ಇಂಥ ಸುದ್ದಿಗಳನ್ನೆಲ್ಲ ಮಾಡ್ತಾರೆ.
No no no.
ವಾಕ್ಯವನ್ನ ನೀವು ತಪ್ಪಾಗಿ ಹೇಳಿದ್ದೀರಿ, ದಯವಿಟ್ಟು ಸರಿ ಮಾಡಿ.
ಈ ರವಿ ಕಾಣದನ್ನ ಕವಿ ಕಂಡ ನಂಗೆ ಈಗ ಪತ್ರ
ನಿಧಾನ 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 ಕೇಳ್ರಿ, ಬರ್ತೈತೆ.
ರವಿನೂ ಕೂಡ ಕಾಣದೇ ಇರತಕ್ಕಂಥದ್ದು ಪತ್ರಕರ್ತರಿಗೆ ಕಾಣುತ್ತೆ.
ಹಾ, ಈಗ ಕರೆಕ್ಟ್ ಆಗಿ ಹೇಳಿದ್ರಿ ನೋಡ್ರಿ. ಅಂದ್ರ ಪತ್ರಕರ್ತರು ಹೇಳಿದ್ದೆಲ್ಲ ಸುಳ್ಳು, ನಿಮ್ಮ ಗಣಿತಿ ಲೆಕ್ಕಾಚಾರ ಮಾತ್ರ ಭದ್ರವಾಗಿ ಐತಿ, ಲೀಕ್ ಆಗಿಲ್ಲ ಅಂತೀರಿ.
ನಮ್ದು ಅಲ್ಲಿ ಎಲ್ಲೂ ಲೀಕ್ ಆಗಿಲ್ಲ, ಎಲ್ಲ
ಪಕ್ಕಾ ಅನ್ರಿಪ್ಪ ಈ ಮಾತ.
ಎಲ್ಲೂ ಕೂಡ ಲೀಕ್ ಆಗಿಲ್ಲ, ಎಲ್ಲೂ ಕೂಡ ನಮ್ಮ ಇದರಿಂದ ಬಹಿರಂಗ ಆಗಿಲ್ಲ.
ಓಕೆ ಜನಗಳೇ, ಇದಿಷ್ಟು ಒಂದ್ ಕಡೆ ಆಯ್ತು. ಇನ್ನೊಂದಿಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿಗಳದಾವು, ಅವೇನಂತ ಬಂದ್ ಹೇಳ್ತೀನಿ, ಜಸ್ಟ್ ವೇಟ್ ಮಾಡ್ರಿಪ್ಪ.